ಕಾಲಕ್ರಮದಲ್ಲಿ ಧರ್ಮ ಮತ್ತು ಅಧರ್ಮದ ನಡುವೆ ನಡೆದ ಮಹಾಯುದ್ಧ ಕುರುಕ್ಷೇತ್ರ ಯುದ್ಧ ಅನೇಕ ರಾಜರ, ಮಹಾಯೋಧರ ಮತ್ತು ವೀರರ ಬದುಕನ್ನು ಬಲಿ ಪಡೆದುಕೊಂಡಿತು. ಯುದ್ಧ ಮುಕ್ತಾಯಗೊಂಡಾಗ ಪಾಂಡವರು ವಿಜಯಿಗಳಾದರು. ಕೌರವರು ಸಂಪೂರ್ಣವಾಗಿ ನಾಶವಾಗಿದ್ದರು. ಆದರೆ ಈ ಯುದ್ಧದಲ್ಲಿ ಒಬ್ಬ ಯೋಧನು ಸೋಲದೂ ಇಲ್ಲ, ಸಾಯೋದೂ ಇಲ್ಲ. ಆತನ ಹೆಸರೇ ಅಶ್ವತ್ಥಾಮ. ಕೌರವರ ಸೋಲು, ತನ್ನ ಪಿತೃವಿಯೋಗ ಮತ್ತು ಅನ್ಯಾಯದಿಂದ ಅವನ ಮನಸ್ಸು ಪ್ರತೀಕಾರವಾಗಿ ದಹನಗೊಂಡಿತು. ತಂದೆ ದ್ರೋಣಾಚಾರ್ಯರ ಮರಣದ ನೋವಿನಿಂದ ಹೊತ್ತಿ ಉರಿಯುತ್ತಿದ್ದ. ಪಾಂಡವರು ನನಗೆ ಕಷ್ಟ ತಂದರು, ಈಗ ನಾನು ಅವರ ಬದುಕನ್ನೇ ನಾಶ ಮಾಡುತ್ತೇನೆ ಎಂದು ಅವನು ಶಪಥ ಹಾಕಿದ್ದನು. ಅಶ್ವತ್ಥಾಮ ಪಾಂಡವರ ಶಿಬಿರಕ್ಕೆ ನುಗ್ಗಿದನು. ಜಾಗೃತ ಯೋಧರನ್ನು ಸಾಯಿಸಿ ದ್ರೌಪದಿ ಪುತ್ರರನ್ನು ಅಮಾನುಷವಾಗಿ ಹತ್ಯೆ ಮಾಡಿದನು. ತನ್ನ ಕೋಪಕ್ಕೆ ಅವನು ಮಗುವಿನಂತಿರುವ ಪಾಂಡವರ ಮಕ್ಕಳನ್ನೂ ಬಲಿ ಪಡೆದನು. ಆದರೆ ಇದನ್ನು ಕೇಳಿದ ಪಾಂಡವರು ಬೆಚ್ಚಿ ಬಿದ್ದರು. ಅರ್ಜುನ ಕೋಪಗೊಂಡು ಅಶ್ವತ್ಥಾಮನನ್ನು ಸೆರೆ ಹಿಡಿಯಲು ಹೊರಟು ಬಂದನು. ಭೀಮನಿಗೆ ಆತನನ್ನು ಕೊಲ್ಲಲು ಮನಸ್ಸಾಗಿತ್ತು. ಆದರೆ ಶ್ರೀಕೃಷ್ಣ ಅದನ್ನು ತಡೆಹಿಡಿದರು. ಮರಣ ಈತನಿಗೆ ಶಿಕ್ಷೆಯಾಗಲು ಸಾಲದು, ಈತನಿಗೆ ನಾನು ಶಾಶ್ವತ ಶಾಪ ನೀಡುತ್ತೇನೆ ಎಂದು ಶ್ರೀಕೃಷ್ಣ ಹೇಳಿದನು. ನೀನು ಅಮರನಾಗಿರುವೆ, ಆದರೆ ನಿನ್ನ ದೇಹವು ಶಾಶ್ವತ ಕಟ್ಟು ನೋವಿನಲ್ಲಿ ಮುಳುಗುತ್ತಿರುತ್ತದೆ. ನಿನ್ನ ಗಾಯಗಳು ಎಂದಿಗೂ ಗುಣಮುಖವಾಗುವುದಿಲ್ಲ. ನೀನು ಕ್ಷಮೆ ಬೇಡಿದರೂ ಅದು ಸಿಗದು. ಜನರು ನಿನ್ನನ್ನು ಗುರುತಿಸುವುದಿಲ್ಲ, ಸಹಾಯ ಮಾಡುವುದಿಲ್ಲ. ನೀನು ಅನಂತ ಕಾಲ ಭೂಮಿಯ ಮೇಲೆ ತಿರುಗಾಡಬೇಕಾಗುವುದು. ಇದರಿಂದ ಅಶ್ವತ್ಥಾಮ ಅಮರ ಯಾತನೆ ಪ್ರಾರಂಭವಾಯಿತು.